ನೋಡಿ ಸರ್, ಇದು ಇಪ್ಪತ್ತು ರೂಪಾಯಿ sir per square feet sir.
Sir, ಈ ಥರ ಫೋ ಟೈಲ್ಸ್ ಮೇಲೆ ಫೋಟೋ ಪ್ರಿಂಟ್ ಆಗಬೇಕು ಅಂದರೆ ಅವ್ರು ಯಾವುದೋ ಒಂದು ಫೋಟೋ ತರ್ತಾರೆ, ನೀವು ಪ್ರಿಂಟ್ ಹಾಕಿ ಕೊಡ್ತೀರಾ ಈ ಥರ?
ಹೌದು ಸರ್. ಅಂದರೆ ನೀವು ಬಿಟ್ಟರೆ ಏನಾಗುತ್ತೆ ಮೇಡಮ್, ಆ ಥರ ಸರ್ ಕ್ವಾಲಿಟಿ ಇದೆ
ಹ್ಞೂ ಸರ್, ಈ ಒಂದು ವಿಡಿಯೋವನ್ನು ನೋಡಿಬಿಟ್ಟು ನಮ್ಮ Ravi fire brand YouTube channel ಕಡೆಯಿಂದ ಬಂದರೆ ಆ ಕಸ್ಟಮರ್ಗೆ ನೀವೇನು ಆಫರ್ ಕೊಡ್ತೀರಾ ಸರ್?
ಸರ್. ನಮ್ಮಲ್ಲಿ ಹೇಳ್ಬೇಕಂದ್ರೆ ಈಗ ನಮ್ಮ Ravi Fire Brand ಯೂಟ್ಯೂಬರ್ ನಿಮ್ಮ ಹೆಸರು ಹೇಳ್ಕೊಂಡು ನಮ್ಮ ಅಂಗಡಿಗೆ ಬಂದರೆ ಸರ್, ನಾನು ಯೂಟ್ಯೂಬಲ್ಲಿ ನಮ್ಮ ರವಿ ಅವ್ರದ್ದು ಯೂಟ್ಯೂಬ್ ನೋಡಿ ಸರ್, ನಿಮ್ಮ ಅಂಗಡಿ ಹುಡ್ಕೊಂಬಂದು ಅಂದರೆ ಸರ್ ಮ್ಯಾಕ್ಸಿಮಮ್ ಏಯ್ಟ್ ಬಂದ್ಬಿಟ್ಟು sir discount sir.
ಹಾಂ ಹಾಂ ಹ್ಞೂ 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 ಅಂದರೆ ಒಂದು ಲಕ್ಷ ಆಗಿದ್ರೆ ಹಾಂ
Sir maximum eight percent ಅಂದರೆ ಒಂದು ಲಕ್ಷ ರೂಪಾಯಿಗೆ ಎಂಟು ಸಾವಿರ ರೂಪಾಯಿಂದ ಕಡಿಮೆ ಕೊಡ್ತೀವಿ ಸರ್. ಡೈರೆಕ್ಟಾಗಿ ಏನು ಬಿಲ್ ಆಗಿದೆಯೋ ಆಮೇಲೆ ಎಂಟು ಸಾವಿರ ರೂಪಾಯಿ ಲೆಸ್ ಮಾಡ್ಕೊಡ್ತೀವಿ ಸರ್.
ಹಾಂ
ನನಗೆ ಪ್ರಾಫಿಟೇ ಬೇಡ ಸರ್, ನಾವು ಕೊಡ್ತೀನಿ ಸರ್.
ಹಾಂ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆಸೆ ಇರುತ್ತೆ. ಅದೇ ರೀತಿಯಾಗಿ ಮನೆ ಕಟ್ಟಿ ಕೊನೆ ಹಂತದಲ್ಲಿ ಇರ್ತೀರಾ. ಸೊ ಟೈಲ್ಸ್ ಹಾಕ್ಸೋದಕ್ಕೆ ತುಂಬ ಕಡೆ ವಿಚಾರಿಸ್ತಾ ಇರ್ತೀರಾ, ಯಾವ ರೀತಿ ಟೈಲ್ಸನ್ನು ಹಾಕ್ಸ್ಬೇಕು, ಕ್ವಾಲಿಟಿ ಹೇಗಿರುತ್ತೆ, ರೇಟ್ ಏನು ಅಂತ ಹೇಳ್ಬಿಟ್ಟು. ಸೊ ತುಂಬ ಜನ ಹೇಳ್ತಾ ಇದ್ರು ಎಸ್ ವಿ ಟೈಲ್ಸ್ ಅಂಗಡಿಯಲ್ಲಿ ಕಡಿಮೆ ಬೆಲೆಗೆ ಟೈಲ್ಸ್ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾವ ರೀತಿ ಕ್ವಾಲಿಟಿಯನ್ನು ಚೆಕ್ ಮಾಡಬೇಕು, ಯಾವ ರೀತಿ ಟೈಲ್ಸನ್ನು ತಗೋಬೇಕು, ನಂತರ ಬೆಲೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ವಿಚಾರಿಸೋಣ. ತುಂಬ ಜನ ಇಲ್ಲಿ ಹೇಳ್ತಾ ಇದ್ರು ಕಡಿಮೆ ಬೆಲೆಗೆ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಫ್ರೆಂಡ್ಸ್, ಯಾವ ಥರ ಟೈಲ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ವಿಚಾರಿಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ತುಂಬ ಜನ ಹೇಳ್ತಾ ಇದ್ರು ಈ ಥರ ಶಿಲ್ಗಡದಲ್ಲಿ ಒಳ್ಳೆ ಟೈಲ್ಸ್ ಸಿಗುತ್ತೆ, ಒಳ್ಳೆ ಗುಣಮಟ್ಟ ಟೈಲ್ಸ್ ಸಿಗುತ್ತೆ, ರೇಟ್ ಸಹ ಕಡಿಮೆ ಅಂತ ಹೇಳ್ಬಿಟ್ಟು.
ಹೌದು ಸರ್.
ಸೊ ಹಾಗಾಗಿ ನಮ್ಮ ಚಾನಲ್ ಮುಖಾಂತರ ಜನರಿಗೆ ಹೆಲ್ಪ್ ಆಗಲಿ, ಇಂಥ ಕಡೆ ಟೈಲ್ಸ್ ಕಡಿಮೆ ಬೆಲೆಗೆ ಮತ್ತು ಒಳ್ಳೆ ಗುಣಮಟ್ಟ ಟೈಲ್ಸ್ ಸಿಗುತ್ತೆ, ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಒಂದು ವಿಡಿಯೋವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಯಾವ್ಯಾವ ಥರ ಟೈಲ್ಸ್ ಸಿಗುತ್ತೆ, ನಿಮ್ಮ ಅಂಗಡಿ ಅಡ್ರೆಸ್ ಎಲ್ಲಿ ಬರುತ್ತೆ, ನಂತರ ತಗೊಂಡು ಹೋಗಿರೋ ಅಂಥವ್ರು ಏನು ಹೇಳ್ತಾರೆ, ಮತ್ತೆ ನಿಮ್ಮ ಒಂದು ಅಂಗಡಿ ಅಡ್ರೆಸ್ ಸಹ ಹೇಳಿ.
ಸರ್ ನಮ್ಮ ಹೆಸರು ಮಂಜುನಾಥ್ ಅಂತೇಳಿ. ನಮ್ಮ ಅಂಗಡಿ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಲ್ಲಿ ಬೈಪಾಸ್ ರೋಡಲ್ಲಿ ಈದ್ಗಾ ಅಂತಿದೆ, ಈದ್ಗಾ ಮುಂಭಾಗ ಬರುತ್ತೆ ನಮ್ಮ ಅಂಗಡಿ ಸರ್.
ಹಾಂ
ನಮ್ಮ ಅಂಗಡಿ ನಮ್ಮ ಅಂಗಡಿ ಸುಮಾರು ಚಾಲು ಆಗಿ ಇಪ್ಪತ್ತು ನಾಲ್ಕು ವರ್ಷ ಆಯಿತು.
ಹಾಂ ಹಾಂ
ಇಪ್ಪತ್ತೈದನೇ ವರ್ಷದಲ್ಲಿ ಕಾಲಿಡ್ತಾ ಇದೆ. ಈ ಇಪ್ಪತ್ತೈದು ವರ್ಷದಲ್ಲಿ ನಮ್ಮ ಶಿಡ್ಲಘಟ್ಟ ಜನ ಜನತೆ ಮತ್ತು ಸುತ್ತಮುತ್ತಲಿನ ಜನತೆಗಳ ಒಂದು ಪ್ರೋತ್ಸಾಹ, ಆ ಜನ ಕೊಟ್ಟಿರುವಂಥ ಒಂದು ನಂಬಿಕೆ, ಆ ನಂಬಿಕೆ ಮೇಲೆ ನಾವು ಇವತ್ತು ಈ ವ್ಯಾಪಾರ ಮಾಡ್ತಾ ಮಾಡ್ತಾ ಇದ್ದೀವಿ. ನೀವು ಯಾವುದೇ ಅಂಗಡಿಲಿ ಹೋಗಿ ನಮ್ಮ ಡಿಸೈನ್ ಕಂಪೇರ್ ಮಾಡಿ ಬೇರೆ ಬೇರೆ ಅಂಗಡಿಯಲ್ಲಿ ನಿಮ್ಗೆ ಆ ಡಿಸೈನ್ ಸಿಗೋದಿಲ್ಲ.
ಹಾಂ
ನಮ್ಮಲ್ಲಿ ಎಲ್ಲ ಥರದ ಸ್ಟೈಲ್ಸ್ ನಮ್ಮಲ್ಲಿದೆ ಮತ್ತು ಕ್ವಾಲಿಟಿಯಲ್ಲಿ ಯಾವುದೇ ಕಾರಣ ರಾಜಿ ಆಗೋದಿಲ್ಲ.
ಹ್ಞೂ ಹ್ಞೂ
ಕಾರಣ ಅಂದರೆ ನಾವು ಇಪ್ಪತ್ನಾಲ್ಕು ವರ್ಷ ಅನುಭವ ಇರೋದ್ರಿಂದ ನಾವು ಎಕ್ಸಾಕ್ಟ್ ಡೈರೆಕ್ಟ್ ಫ್ಯಾಕ್ಟ್ರಿಗೆ ಹೋಗಿ ಮೆಟೀರಿಯಲ್ ಪರ್ಚೇಸ್ ಮಾಡಿ ಫ್ಯಾಕ್ಟ್ರಿಲಿ ಯಾವ ಥರ ಕ್ವಾಲಿಟಿ ಸಿಗುತ್ತೆ, ಉತ್ತಮವಾದ ಕ್ವಾಲಿಟಿನ ಈ ಕ್ವಾಲಿಟಿ ತಗೊಂಡೋಗಿ ನಮ್ಮ ಅಂಗಡಿ ಮಾರಾಟ ಮಾಡಿದಾಗ ನನ್ನ ಗ್ರಾಹಕರು ಅವ್ರು ತಗೊಂಡೋಗಿ ಮನೆ ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಟೈಲ್ಸ್ ಕಲರ್ ಶೇಡ್ ಆಗೋದಾಗಲಿ, ಡ್ಯಾಮೇಜ್ ಆಗೋದಾಗಲಿ, ಯಾವುದೇ ರೀತಿಯಾದಂಥ ಒಂದು ಪ್ರಾಬ್ಲಮ್ ಬರಬಾರ್ದು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಆ ಕಾರಣದಿಂದ ನಾವೇನು ಮಾಡ್ತಾ ಇದ್ದೀವಿ, ನೇರ ಇಂಡಸ್ಟ್ರಿಗೆ ಹೋಗಿ ಮೆಟೀರಿಯಲ್ ಪರ್ಚೇಸ್ ಮಾಡಿ, ಕ್ವಾಲಿಟಿ ಮೆಟೀರಿಯಲ್ ಪರ್ಚೇಸ್ ಮಾಡಿ ಉತ್ತಮವಾದ ಮೆಟೀರಿಯಲ್ ತಗೊಂಬಂದು ನಮ್ಮ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ ಸರ್.
ಸರ್, ಇಲ್ಲಿ ಟೈಲ್ಸು ಸ್ಟಾರ್ಟಿಂಗ್ ಯಾವ ರೇಟಿಂದ ಸಿಗುತ್ತೆ ಸರ್?
ಸರ್ ನಮ್ಮಲ್ಲಿ ಟೈಲ್ಸ್ ಅಂದ್ರೆ ನಿಮಗೆ ಟೈಲ್ಸ್ ಅಲ್ಲಿ ನಾಲ್ಕು ವಿಧ ಇದೆ ಸರ್. ಒಂದು ವಿಧ ಬಂದು first of all wall tiles ಅಂತೀವಿ. ವಾಲ್ ಟೈಲ್ಸ್ ಅಂದ್ರೆ ಒಂದು ಅಡುಗೆ ಮನೆ ವಾಲ್ ಟೈಲ್ಸ್ ಗೋಡೆ ಹಾಕುವಂಥದ್ದು, ಮತ್ತೆ ವಾಶ್ರೂಮ್ ವಾಲ್ ಟೈಲ್ಸ್ ಅಂದ್ರೆ ಬಾತ್ರೂಮ್ ಅಲ್ಲಿ ಗೋಡೆ ಹಾಕುವಂಥ ವಾಲ್ ಟೈಲ್ಸ್, ಮತ್ತೆ ಪೂಜಾ room wall tiles, front elevation wall tiles ಅಂತೀವಿ ಸರ್. ಈ ನಾಲ್ಕನ್ನು ವಾಲ್ ಟೈಲ್ಸ್ ಅಂತ ಹೋಗ್ತೀವಿ. ಈ ನಾಲ್ಕು ವಾಲ್ ಟೈಲ್ಸ್ ನಿಮಗೆ ಒಂದು ಸ್ಕ್ವೇರ್ ಫೀಟ್ ಬಂದು ನಮ್ಮಲ್ಲಿ ಸ್ಟಾರ್ಟಿಂಗ್ ರೇಟ್ ಇಪ್ಪತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ ರೇಟ್ ಸರ್.
ಹ್ಞೂ
ಇಪ್ಪತ್ತು ರೂಪಾಯಿ ಸ್ಟಾರ್ಟ್ ಆದರೆ ನಮ್ಮಲ್ಲಿ ನಲವತ್ತು ರೂಪಾಯಿ ಅಂತ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಸರ್. ಇಪ್ಪತ್ತು ರೂಪಾಯಿ ಮೆಟೀರಿಯಲ್ ಅಂತ ಕಣ್ಣು ಮಲೆ ಸರ್ ಅದು ಅದು ಒಂದು ಒಳ್ಳೆ ಟಾಪ್ ಕ್ವಾಲಿಟಿನೇ, ಅಂದ್ರೆ ನಾನ್ ಬ್ರಾಂಡೆಡ್.
ಹಾಂ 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 ಹಾಂ.
ಒಳ್ಳೆ ಬ್ರಾಂಡ್ ಇಲ್ಲ, ನಾನ್ ಬ್ರ್ಯಾಂಡೆಡ್, ಒಳ್ಳೆ ಸರ್ ಕ್ವಾಲಿಟಿ ಟಾಪ್ ಆಗಿರುತ್ತೆ ಸರ್.
ಬಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ನಾನು ಯಾವ ನಮ್ಮಲ್ಲಿ ಯಾವುದೇ ಒಂದು ಟೈಲ್ಸ್ ಪರ್ಚೇಸ್ ಮಾಡಲಿ, ಇಪ್ಪತ್ತು ರೂಪಾಯಿ ಟೈಲ್ಸ್ ಪರ್ಚೇಸ್ ಮಾಡಲಿ, ನಲವತ್ತು ರೂಪಾಯಿ ಟೈಲ್ಸ್ ಪರ್ಚೇಸ್ ಮಾಡಲಿ, ನಾನು ನಿಮಗೆ ಏನಪ್ಪ ಅಂದರೆ ಕನಿಷ್ಠ ಅಂದರು ಇಪ್ಪತ್ತೈದು ವರ್ಷ ನಾನು ಗ್ಯಾರಂಟಿ ಕೊಡಬೇಕು ಸರ್.
ಗ್ಯಾರಂಟಿ.
ಕಾರಣ ಅಂದರೆ ನನ್ನ ಅನುಭವ ಇಪ್ಪತ್ನಾಲ್ಕು ವರ್ಷ ಸರ್. ಈಗ ಇಪ್ಪತ್ತೈದನೇ ವರ್ಷಕ್ಕೆ ಮುಂದಿನ ತಿಂಗಳಿಗೆ ನಾನು ಪಾದಾರ್ಪಣೆ ಮಾಡ್ತಾ ಇದ್ದೀನಿ.
ಹಾಂ
ಆದ್ದರಿಂದ ನನಗೆ ಅನುಭವ ತುಂಬ ಚೆನ್ನಾಗಿದೆ. ಮತ್ತು ಎರಡನೇದು ಕ್ವಾಲಿಟಿಯಲ್ಲಿ ನಾನು ರಾಜಿ ಆಗೋದಿಲ್ಲ. ಮತ್ತು ರೇಟಲ್ಲೂ ಕಡೆ ಬಜಾರ್ಗಿಂತ ನಮ್ಮ Chikkaballapur district, Bengaluru district compare ಮಾಡಿದಾಗ ನಮ್ಮ ಅಂಗಡಿಯಲ್ಲಿ ನಿಮಗೆ ಆಲ್ಮೋಸ್ಟ್ ಆಲ್ ಬೇರೆ ಅಂಗಡಿಯಲ್ಲಿ ಲಕ್ಷ ರೂಪಾಯಿ ಬಿಲ್ ಆದರೆ ನಮ್ಮ ಅಂಗಡಿಯಲ್ಲಿ ಒಂದು ಎಂಬತ್ತು ಸಾವಿರ ರೂಪಾಯಿ ಮೀಟರ್ ಸಿಗುತ್ತೆ ಸರ್. ಎರಡು ಒಂದೇ ಕ್ವಾಲಿಟಿ ಇರುತ್ತೆ.
ಹ್ಞೂ ಹ್ಞೂ
ಅವ್ರ ಅಂಗಡಿ ಅದೇ ಕ್ವಾಲಿಟಿ ಬರುತ್ತೆ, ನಮ್ಮ ಅಂಗಡಿ ಅದೇ ಕ್ವಾಲಿಟಿ ಇರುತ್ತೆ. ನಮಗೆ ಅಲ್ಲಿಗೆ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಡಿಫೆನ್ಸ್ ಸಿಗುತ್ತೆ ಸರ್. ಅದು ನೀವು ಒಂದು ಸರಿ ಬಂದು ನಮ್ಮ ಗ್ರಾಹಕ ಬಂದು ನೋಡಿದಾಗ ಮತ್ತೆ ರಿಟರ್ನ್ ಹೋಗೋ ಚಾನ್ಸ್ ಇಲ್ಲ ಸರ್. ಯಾಕಂದ್ರೆ ಇವತ್ತು ನೋಡ್ಕೊಂಡೋಗಿ ಮಾರನೇ ದಿನ ಬಂದು ಐಟಮ್ ತೊಗೊಳ್ತಾರೆ ಸರ್. ಅದು ಸರ್ ನಮ್ಮ ಒಂದು ವಿಶೇಷ ಶಾಪ್ನ ಒಂದು ವಿಶೇಷ ಸರ್.
ಸೊ ಫ್ರೆಂಡ್ಸ್, ಇಲ್ಲಿ ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದ ಟೈಲ್ಸ್ ಸಿಗುತ್ತೆ. ಸೊ ಇಲ್ಲಿ ಯಾವ್ಯಾವ ರೀತಿ ಟೈಲ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದ್ಸರಿ ಎಲ್ಲ ತೋರಿಸ್ತಾರೆ, ನೋಡೋಣ. ವಾಲ್ ಟೈಲ್ಸ್ ಆಗಿರ್ಬೋದು, ಕಿಚನ್ ಟೈಲ್ಸ್ ಆಗಿರ್ಬೋದು, ಸರ್ ಅವ್ರು ತೋರಿಸ್ತಾರೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ಸರ್, ಇದು ಇಪ್ಪತ್ತು ರೂಪಾಯಿ ಟೈಲ್ಸು ಅಂತ ಹೇಳಿದ್ರಲ್ವಾ, ಸೊ ಯಾವುದು ಸ್ವಲ್ಪ ತೋರಿಸಿ ಸರ್.
ಹೌದು ಸರ್. ನೋಡಿ ಸರ್, ಇದು ಇಪ್ಪತ್ತು ರೂಪಾಯಿ sir per square feet sir. ಅಂದರೆ ಯಾವುದೇ ಕ್ವಾಲಿಟಿ ಚೆಕ್ ಮಾಡಿದಾಗ ಎಲ್ಲ ಕ್ವಾಲಿಟಿಗಿಂತ ಚೆನ್ನಾಗಿ ಸರ್ ಇಪ್ಪತ್ತು ರೂಪಾಯಿ ಮೀಟರ್ ಸರ್. ಇಪ್ಪತ್ತು ರೂಪಾಯಿ ಕೊಟ್ಟಾಗ ನೀವು ಮನೆಗೆ ನೀವು ಟೆನ್ಷನ್ ಇಲ್ದಿರ ಕಡಿಮೆ ಬಂಡವಾಳದಲ್ಲಿ ಒಳ್ಳೆ ಕ್ವಾಲಿಟಿ ಹಾಕೊಂಬ ಸರ್. ನೋಡಿದ್ರೆ ಇದು ಇಪ್ಪತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ ನೋಡಿ ಸರ್.
ಎಷ್ಟು ಎಷ್ಟಕ್ಕೆ ಎಷ್ಟು ಇದೆ ಸರ್ ಇದು?
ಸರ್ ಇದು ಬಂದು ಒಂದಡಿ ಆಗಲ್ಲ, ಒಂದು ಅಡಿ ಉದ್ದ ಬರುತ್ತೆ ಸರ್ ಮೆಟೀರಿಯಲ್.
ಹಾಂ ಹಾಂ
ಒಂದು ಬಾಕ್ಸ್ಗೆ ಬಂದು ನೈನ್ ಸ್ಕ್ವೇರ್ ಫೀಟ್ ಬರುತ್ತೆ ಸರ್. ಇದನ್ನ ನಾವು ಸ್ಕ್ವೇರ್ ಫೀಟ್ ಇಪ್ಪತ್ತು ರೂಪಾಯಿ ಪ್ರಕಾರ ಮಾಡ್ತಾ ಇದ್ದೀವಿ ಸರ್.
ಹಾಂ
ನೋಡಿ ಸರ್, ಪಕ್ಕದಲ್ಲಿ ಇದೆ ಮೆಟೀರಿಯಲ್ ನೋಡಿ ಸರ್. ಈ ಡಿಸೈನ್ ಬಂದು ಸರ್ ಟಾಪ್ ಕ್ವಾಲಿಟಿ, ಕ್ವಾಲಿಟಿ ಬಂದು ಲೋವೆಲ್ ಕ್ವಾಲಿಟಿ ಕಂಪನಿ, ಆ ಸೋಕ್ಯೂಟ್ ಕಂಪನಿ ಕಂಪನಿ ಬಂದು ಎರಡು ಒಳ್ಳೆ ಕಂಪನಿ ಅದರಿಂದ ಈ ಎರಡು ಕಂಪನಿ ಮೀಟರ್ ಬಂದು ನಿಮಗೆ ಮೂವತ್ತು ರೂಪಾಯಿ ಬೀಳುತ್ತೆ ಸ್ಕ್ವೇರ್ ಫೀಟ್ ಸರ್.
ಹಾಂ
ಸರ್ ಇದು ಇದು ಇಪ್ಪತ್ತು ರೂಪಾಯಿ ಬೀಳುತ್ತೆ, ಇದು ಮೂವತ್ತು ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ
ಅಲ್ಲೂ ಇಲ್ಲಿ ಹತ್ತು ರೂಪಾಯಿ ಡಿಫರೆನ್ಸ್ ಬರುತ್ತೆ. ಅಂದ್ರೆ ಅದೇ ಬೇರೆ ಕಂಪನಿ ಬರುತ್ತೆ, ಇದೇ ಕಂಪನಿ ಬರುತ್ತೆ. ಅದೇ ಕ್ವಾಲಿಟಿ ಮಾತ್ರ ಇದು ಟಾಪ್ ಆಗುತ್ತೆ. ಒಂದು ಸೋಕ್ಯೂಟ್ ಬರುತ್ತೆ, ಒಂದು ಲೋವೆಲ್ ಕಂಪನಿ ಬರುತ್ತೆ ಸರ್.
ಹಾಂ
ಅದರಿಂದ ನಾವೆಲ್ಲೇ ಹೋಗಲಿ ಒಂದು ಉತ್ತಮ ಕ್ವಾಲಿಟಿ, ಇಪ್ಪತ್ತು ರೂಪಾಯಿ ಹೋದ್ರೆ ಓಕೆನೆ, ಮೂವತ್ತು ರೂಪಾಯಿ ಹೋದ್ರೆ ಓಕೆನೆ, ಆದರೆ ಕ್ವಾಲಿಟಿ ಮಾತ್ರ ಎರಡು ಒಂದೇ ಬರುತ್ತೆ.
ಹ್ಞೂ ಹ್ಞೂ ಎರಡು ಚೆನ್ನಾಗಿರುತ್ತೆ.
ಆದರೆ ಬಾಳಿಕೆಯಲ್ಲೂ ಅಷ್ಟೇ, ಅದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಬಾಳಿಕೆ ಬರುತ್ತೆ, ಇದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಬಾಳಿಕೆ ಬರುತ್ತೆ.
ಬನ್ನಿ ಸರ್, ಮುಂದೆ ಯಾವ್ದಾದ್ರು ಇದೆ ಟೈಲ್ಸ್ ತೋರಿಸ್ಬನ್ನಿ.
ಸರ್ ಬನ್ನಿ ಸರ್.
ಇದು ಹಾಂ ಹೇಳಿ ಸರ್.
ಸರ್ ಇದು ನೋಡಿ, ಇದು ಅಡುಗೆ ಮನೆ ಟೈಲ್ಸ್ ಸರ್.
ಹಾಂ ಹಾಂ
ಈಗ ಮುಂಚೆ ನೋಡಿದ್ದು ಅಡುಗೆ ಮನೆ ಟೈಲ್ಸ್ ಸರ್. ಸರ್ ಇದು ನಿಮಗೆ ಮೂವತ್ತು ರೂಪಾಯಿ ಸಿಗುತ್ತೆ ಸರ್ ಮೀಟರ್. ಇದು ಇದು ಒಳ್ಳೆ ಕ್ವಾಲಿಟಿ ಸರ್.
ಹ್ಞೂ ಹ್ಞೂ
ಈ ಕ್ವಾಲಿಟಿ ಬಂದ ಬಂದಿರೋದ್ರಿಂದ ನಿಮಗೆ ಕ್ವಾಲಿಟಿ ರಾಜಿ ಆಗೋದಿಲ್ಲ. ಮತ್ತೆ ಯಾವುದೇ ಕಾರಣ ಸರ್, ಶೇಡ್ ಇದೆ ಸರ್, ಕಲರ್ ಶೇಡು ಯಾವುದೇ ಕಾರಣಕ್ಕೂ ಸರ್.
ಹ್ಞೂ ಹ್ಞೂ
ಮತ್ತು ಗ್ಲಾಸ್ ಇದೆ ಸರ್. ಇದು hundred percent water proof material sir.
ಹ್ಞೂ ಹ್ಞೂ ಹ್ಞೂ
Hundred percent water proof material ನಮ್ಮ ಸೋಕ್ಯೂಟ್ ಕಂಪ್ನಿದು ಮೆಟೀರಿಯಲ್ ಸರ್.
ಹಾಂ ನೀರು ಎಷ್ಟೇ ಹಾಕಿದ್ರು ಏನೂ ಆಗಲ್ಲ.
ಅದರಿಂದ ನೀವು ಸರ್ ನೀರು ನಾವು ಎಷ್ಟು ನೀರು ಹಾಕಿದ್ರು ನೀರನ್ನು ಅಬ್ಸರ್ವ್ ಮಾಡಲ್ಲ ಸರ್ ಟೈಲ್ಸ್ ಇದು.
ಹಾಂ ಹಾಂ ಹಾಂ
ಆ ಥರ ಕ್ವಾಲಿಟಿ ಇದು ಲೋವೆಲ್ ಕಂಪ್ನಿದು ಮತ್ತು ಸೋಕ್ಯೂಟ್ ಕಂಪ್ನಿದು ಎರಡು ಕಂಪ್ನಿ ಡಿಸೈನ್ ಸರ್ ಕ್ವಾಲಿಟಿ. ಇವೆರಡು ಟಾಪ್ ಕಂಪ್ನಿ ಸರ್. ಒಳ್ಳೆ ಕ್ವಾಲಿಟಿ ಇದೆ ಮತ್ತೆ ರೇಟ್ ರೀಸನಬಲ್ ಇರುತ್ತೆ ಸರ್. ನೀವು ಆದರೆ ನೀವು ದಯವಿಟ್ಟು ಚಾಯ್ಸ್ ಮಾಡಿ ಗ್ರಾಹಕರೇ, ಚೆನ್ನಾಗಿರುತ್ತೆ.
ಸರಿ ಸರ್. ಹಾಂ
ನೋಡಿ ಸರ್, ಮತ್ತೆ ಬನ್ನಿ ಸರ್. ಈಗ ನೋಡಿ ಸರ್, ಸರ್ ಹೇಳಿದಲ್ಲ ಸರ್ ಹೇಳಿದ್ವಲ್ಲ ನೋಡಿ ಸರ್, ಇದು ಬಂದು ಪ್ಯಾಷನ್ ಕಂಪ್ನಿ ಮೆಟೀರಿಯಲ್ಸ್ ಇದು.
ಸರಿ. ಹಾಂ
ಇದು ಬಂದು ನಿಮಗೆ ಸರ್ ನಾವು ಹೇಳಿದೆ ನಮ್ಮಲ್ಲಿ ಇಪ್ಪತ್ತು ರೂಪಾಯಿಯಿಂದ ನಲ್ವತ್ತು ರೂಪಾಯಿ ರೇಟ್ ಇದೆ ಅಂತ.
ಹಾಂ
ನೀವು ಫಸ್ಟ್ ಆಫ್ ಆಲ್ ನೋಡಿದ್ದು ಇಪ್ಪತ್ತು ರೂಪಾಯಿ, ಇದು ಮೂವತ್ತು ರೂಪಾಯಿ. ನೋಡಿ ಸರ್, ಇದು forty rupees square feet material sir. ನೂರಕ್ಕೆ ನೂರು ಭಾಗ hundred percent water proof, back side hundred percent water proof ಅಂತ ಪ್ರಿಂಟಿಂಗ್ ಬಂದಿರುತ್ತೆ ಸರ್ ಮೆಟೀರಿಯಲ್ ನಿಮಗೆ. ಕ್ವಾಲಿಟಿ ರಾಜ್ಯದ ಸರ್ ಇಪ್ಪತ್ತು ನಲವತ್ತು ರೂಪಾಯಿ material sir per square feet ತಗೊಳ್ಳಿ ಸರ್, ತುಂಬಾ ಕ್ವಾಲಿಟಿ ಇದೆ. ಇದು ಬಂದು ನಿಮಗೆ ಒಂದು ತರ್ಟಿ ರುಪೀಸ್ ಸಿಗುತ್ತೆ ಪರ್ ಫೀಟ್ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಮೂವತ್ತು ರೂಪಾಯಿ ಸರ್ ಮೆಟೀರಿಯಲ್ಸ್ ಇದು ಸ್ಕ್ವೇರ್ ಫೀಟ್. ನಾವು ಎಲ್ಲೇ ಹುಡುಕಿ ಸರ್ ಸಿಗುತ್ತೆ ಇಪ್ಪತ್ತೈದು ರೂಪಾಯಿ ಸಿಗಲ್ಲ ಸರ್, ಇಲ್ಲ ಮೂವತ್ತು ರೂಪಾಯಿ ಸಿಗಲ್ಲ ಸರ್ ಈ ಮೆಟೀರಿಯಲ್ ಸರ್. ಬೇರೆ ಹಿಡಿದ್ರೆ ನಲವತ್ತೈದು ರೂಪಾಯಿ ಹೇಳ್ತಾರೆ ಸರ್ ಸ್ಕ್ವೇರ್ ಫೀಟ್ ಇದನ್ನ.
ಹ್ಞೂ
ಆದರೆ ನಮ್ಮಲ್ಲಿ ಇದ್ರ ಬೆಲೆ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ಫಿಕ್ಸ್ ಮಾಡ್ತಾರೆ ಸರ್ ರೇಟ್ ಇದ್ರೆ. ಹಾಗೆ ಬನ್ನಿ ಸರ್ ಮುಂದೆ ನೋಡಿ, ಇದೆಲ್ಲ ವಾಶ್ರೂಮ್ ಟೈಲ್ಸ್. ಅಂದರೆ ನಮ್ಮ ಮನೆಗೆ ಬೇಕಂತ ಬಾತ್ರೂಮ್ ಇದೆಯಲ್ಲ, ನಾವು ಸ್ನಾನ ಮಾಡೋಂಥ ಒಂದು ಕೊಠಡಿ, ಆ ಕೊಠಡಿಗೆ ಬೇಕಂತ ಒಂದು ಟೈಲ್ಸ್, ಡಿಸೈನ್ ಟೈಲ್ಸ್. ಈ ಟೈಲ್ಸ್ ಬಂದು ಸರ್ ನಿಮಗೆ ನಮ್ಮ ನಿಮಗೆ ಒಳ್ಳೆ quality sir. Sir no tension sir, ಒಳ್ಳೆ ಶೈನ್ ನೋಡಿ ಸರ್, ಶೈನಿಂಗು ಈ ಇಂಪಾರ್ಟೆಂಟ್ ಈ ಶೈನಿಂಗ್ ಸರ್, ಗ್ಲಾಸಿ ಸರ್. ಈ ಗ್ಲಾಸಿನೇ ಇಂಪಾರ್ಟೆಂಟ್ ಸರ್. ಈ ಗ್ಲಾಸಿಗೆ ದುಡ್ಡು ಕೊಡೋದು sir. Sir thirty five rupees square feet meter ಇದು ನಿಮಗೆ. ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅರ್ಥ sir. Top quality sir, branded sir. That is the quality Passion company sir. ಅದರಿಂದ ನೀವು ಈ ಕ್ವಾಲಿಟಿ ನೋಡಿ ಚೂಸ್ ಮಾಡ್ಬೋದು ಸರ್, ಮೆಟೀರಿಯಲ್ ತುಂಬ ಚೆನ್ನಾಗಿದೆ ಸರ್. ಬನ್ನಿ ಸರ್, ಹಾಗೇನೆ ನೋಡಿ ಸರ್, ಇದು ಅಷ್ಟೇ ಸರ್, ವಾಶ್ರೂಮ್ದು ಸೇಮ್ ಡಿಸೈನ್ ನೋಡಿ ಸರ್. ಮತ್ತೆ ನೋಡಿ ಸರ್, ಇದು ನೋಡಿ ಸರ್ ವಾಶ್ರೂಮ್ ಡಿಸೈನ್ ತುಂಬ ಚೆನ್ನಾಗಿರುತ್ತೆ ಡಿಸೈನ್ ನೋಡಿ ಸರ್.
ಹ್ಞೂ
ಇದು ನೋಡಿ ಸರ್ ವಾಶ್ರೂಮ್ ಡಿಸೈನ್ಸ್. ಇವೆಲ್ಲ ಆಸ್ it ಒಂದು ತರ್ಟಿ ಫೈವ್ ರುಪೀಸ್ ಸಿಗುತ್ತೆ sir material.
ಹ್ಞೂ ಒಟ್ಟಲ್ಲಿ ಬೇರೆ ಎಲ್ಲ ಪ್ಲೇಸ್ಗಿಂತ ಇಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ.
Thirty five rupees sir. ಸರ್ ಬೇರೆ ಪ್ಲೇಸ್ಗೂ ನಮ್ಮ ಪ್ಲೇಸ್ಗೆ ಏನಪ್ಪ ಡಿಫ್ರೆನ್ಸ್ ಅಂದರೆ ಒಂದು ಕ್ವಾಲಿಟಿಯಲ್ಲಿ ನಾವು ರಾಜಿ ಆಗೋದಿಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದೀನಿ.
ಹ್ಞೂ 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 ಒಳ್ಳೆ ಕ್ವಾಲಿಟಿ ಇದೆ.
ಜೊತೆಗೆ ರೇಟು ನನ್ನ ಕಸ್ಟಮರ್ಗೆ ರೀಸನ್ ಕೊಡ್ತೀನಿ ಸರ್. ಸರ್ ನಂಗೆ ಹಣ ಮಾಡೋ ಉದ್ದೇಶ ಅಲ್ಲ. ನಮ್ಮ ಅಂಗಡಿ ನೇಮ್ ಎಸ್ ವಿ ಟೈಲ್ಸ್ ಅಂದ್ರೆ ಇಡೀ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಮತ್ತೆ ಬೆಂಗಳೂರು ಡಿಸ್ಟಿಕ್ ಅಲ್ಲಿ ಒಂದು ನೇಮ್ ಆಗಿದೆ ಈಗಲೇ. ಆ ನೇಮ್ ಇನ್ನು ಸ್ವಲ್ಪ ದೊಡ್ಡದು ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ನಂದು ಅಷ್ಟೇ ಸರ್.
ಸರ್, ಈ ಥರ ಫೋ ಟೈಲ್ಸ್ ಮೇಲೆ ಫೋಟೋ ಪ್ರಿಂಟ್ ಆಗಬೇಕು ಅಂದರೆ ಅವ್ರು ಯಾವುದೋ ಒಂದು ಫೋಟೋ ತರ್ತಾರೆ, ನೀವು ಪ್ರಿಂಟ್ ಹಾಕಿ ಕೊಡ್ತೀರಾ ಈ ಥರ?
ಹೌದು ಸರ್. ಸರ್ ಈ ಥರ ಅಲ್ಲ, ಇದೇ ಥರ ಫೋಟೋ ನೀವು ಯಾವುದೇ ಒಂದು ಒಂದು ಫೋಟೋ ತಂದು ಮೊಬೈಲ್ ತೋರಿಸ್ಕೊಟ್ಟಾಗ ಅಥವಾ ಒಂದು ಬೈ ಹ್ಯಾಂಡಲ್ ಫೋಟೋ ಕೊಟ್ಟಾಗ ನಾವೇನ್ ಮಾಡ್ತೀವಿ, ನಿಮ್ಗೆ ಯಾವ್ದು ನೋಡಿ ಸರ್, ಇದು ಒಂದು ಎಂಬೋಸಿಡ್ ಅಂತ, ಇದು ಬಂದು ಬ್ರಿಸ್ಟಲ್ ಎಂಬೋಸಿಡ್ ಅಂತೀವಿ.
ಹ್ಞೂ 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 ಹಾಂ
ಅಂದ್ರೆ ಇದು ಬಂದು ಸಿಕ್ಸ್ ಬೈ ಫೋರ್ ಇದೆ, ನಾಲ್ಕು ಅಡಿ ಅಗಲ, ಆರು ಅಡಿ ಎತ್ತರ ಇದೆ. ಇದ್ರ ಬೆಲೆ ಬಂದು ನಿಮಗೆ ಕನಿಷ್ಠ ಸರ್ ಮಾರ್ಕೆಟ್ ಯಾರ್ಡ್ ಬಂದು ಹದಿನೈದು ಸಾವಿರ ಮೆಟೀರಿಯಲ್ ಸರ್. ನನ್ನ ಅಂಗಡಿಯಲ್ಲಿ ಬರೀ ಎಂಟು ಸಾವಿರ ರೂಪಾಯಿ ಸರ್ ಫೋಟೋ.
ಅರ್ಧಕ್ಕರ್ಧ ಕಡಿಮೆಗೆ ಸಿಗುತ್ತೆ.
ಅಂದ್ರೆ ಸರ್ ಕಾರಣ ಗೊತ್ತಿಲ್ಲ, ಇದು ಇದು ನಮ್ಮ ಲೋಕಲ್ ತರುವಂತ ಮೆಟೀರಿಯಲ್ಸ್ ಇದು.
ಹಾಂ
ಇದು ಬಂದು ಗುಜರಾತಿಂದ ಬರುವಂತ ಮೆಟೀರಿಯಲ್. ಇದೇ ಸರ್ ಒಳ್ಳೆ ಗ್ಲಿಸ್ಟರ್ ಐಟಮ್ ಎಂಬತ್ತು ಇದೆ ಸರ್.
ಹ್ಞೂ
ಮತ್ತೆ ಶೈನಿಂಗ್ ತುಂಬಾ ಇದೆ ಸರ್. ಸರ್ ಇನ್ನೊಂದು ಕಲರ್ ಯಾವುದೇ ಕಾರಣಕ್ಕೂ ಇಪ್ಪತ್ತೈದು ವರ್ಷ ಕಲರ್ ಶೇಡ್ ಆಗಲ್ಲ ಸರ್. ನೀವು ಬಿಸಿಲಲ್ಲಿ ಇಡಿ, ಮನೆ ಒಳಗಡೆ ಹಾಕಿ ಸರ್, ಓಕೆ ಸರ್. ಜೊತೆಗೆ ಏನಪ್ಪ ಅಂದ್ರೆ ನೀವು ಇದೇ ಥರ ಡಿಸೈನ್ಸ್ ಫೋಟೋ ಬೇಕು ಅಂದ್ರೆ ನಮ್ಮ ಎಲ್ಲ ಸಿಗುತ್ತೆ ಸರ್. ಅದರಿಂದ ನೀವು ಯಾವ ಕ್ವಾಲಿಟಿ ಆ ಕ್ವಾಲಿಟಿ ಕೊಡ್ತೀನಿ ಸರ್ ಮೆಟೀರಿಯಲ್ ಸರ್. ನೋಡಿ, ಇದು ಫೈವ್ ಡಿ ಅಂತೀವಿ ನೋಡಿ ಸರ್. ಈ ಫೈವ್ ಡಿಯಲ್ಲಿ ನೀವು ಯಾವ ಆಂಗಲ್ ನೋಡಿದ್ರು ಅಂತ ನ್ಯಾಚುರಲ್ ಇದಂಗಿದೆ. ಅಂದರೆ ಒಂದು ಮರದ ಕೆಳಗಡೆ ಒಂದು ಸೈಕಲ್ ನಿಲ್ಲಿಸಿದ ಹಾಗೆ ಕಾಣಿಸ್ತಾ ಇದೆ, ಅದಕ್ಕೆ ನಾವು ಫೈವ್ ಡಿ ಅಂತೀವಿ. ಈ ಥರ ಫೋಟೋಸು ನೀವು ಎಲ್ಲೇ ಹುಡುಕಿ ಸರ್, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಸಿಗಲ್ಲ ಸರ್. ನಮ್ಮಲ್ಲಿ ಕೊಡ್ತೀನಿ ಸರ್. ನಿಮಗೆ ಯಾವ ಮಾಡಲ್ ಬೇಕು ಆ ಮಾಡಲ್ ಬೇಕು ನಾನು ರೆಡಿ ಮಾಡ್ಕೊಡ್ತೀನಿ ಸರ್. ನೋಡಿ ಸರ್, ಹಾಗೇನೆ ಹಾಗೆ ನೋಡಿ ಸರ್, ಮತ್ತೆ ಬೇರೆ ತೋರಿಸ್ತೀನಿ ನೋಡಿ ಸರ್, ಒಂದು ಗಣೇಶ ಫೋಟೋ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ಯಾವ ಯಾವ ಆಂಗಲ್ ನೋಡಿದ್ರು ಗಣೇಶ ಹಿಮ್ಮುಖವಾಗಿ ಮುಂಮುಖವಾಗಿ ನೋಡ್ಕೊಂಡು ನೋಡಿ ಸರ್.
ಹೌದು.
ಇದು ಫೈವ್ ಡಿ ಸರ್ ಇದು.
ಹ್ಮ್ ಹ್ಮ್
ಈ ಮಾಡೆಲ್ ಫೋಟೋಸ್ ಸರ್ ಸಿಗುತ್ತೆ, ಆರ್ಡಿನರಿ ಫೋಟೋ ಸಿಗುತ್ತೆ ಆಯ್ತಾ. ಆರ್ಡಿನರಿ ಫೋಟೋಗೂ ಇದಕ್ಕೂ ಡಿಫ್ರೆನ್ಸ್ ತುಂಬ ಇದೆ ಸರ್.
ಹ್ಮ್
ಅದರಿಂದ ನಮ್ಮಲ್ಲಿ ಫೈವ್ ಡಿ ಫೋಟೋ ಸಿಗೋದ್ರಿಂದ ನಿಮ್ಗೆ ಯಾವ ಡಿಸೈನ್ ಬೇಕಾದ್ರೂ ಮಾಡ್ಕೊಡ್ತೀನಿ ಸರ್.
ಎಷ್ಟು ಅಡಿಗೆ ಬೇಕಾದರೂ ಮಾಡ್ಕೊಡ್ತೀರಾ?
ಹಾಂ, ಯಾವ ಸೈಜ್ ಸರ್ ಅಂದರೆ ಕಸ್ಟಮೈಸ್ ಸೈಜ್ ಸರ್. ನಮ್ಮ ಕಸ್ಟಮರು, ನಮ್ಮ ಗ್ರಾಹಕರು ನಮಗೆ ಈ ಸೈಜ್ ಬೇಕಂದರೆ ಆ ಸೈಜ್ ನಾವು ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ ಸರ್, ತುಂಬ ಚೆನ್ನಾಗಿರುತ್ತೆ, ಒಂಥರ ಡಬಲ್ ಲುಕ್ ಬರುತ್ತೆ ಇದು.
ಅದು ನಮ್ಮ ಹೌದು ಸರ್, ಅದು ಇದು ಇದೇ ಇಂಪಾರ್ಟೆಂಟ್. ಡಬಲ್ ಬರ್ತದೆ ಅದು ಫೋಟೋ.
ಸರ್, ಇದು ನೆಲಕ್ಕೆ ಫ್ಲೋರ್ಗೆ ಯಾವ ಯಾವ ಥರ ಟೈಲ್ಸ್ ಇದೆ, ನಂತರ ಯಾವ ಥರ ಕ್ವಾಲಿಟಿ, ನಂತರ ರೇಟ್ ಹೇಗಿರುತ್ತೆ ಸರ್?
ಹಾಂ ಸರ್, ಅದು ಓಕೆ, ನೀವು ಕೇಳ್ತು ತುಂಬ ಒಳ್ಳೆ ಆಯಿತು ಸರ್.
ಹಾಂ
ನಮ್ಮಲ್ಲಿ ನೋಡಿ ಸರ್, ಈಗ ಇದು ಬಂದು square feet sir, thirty eight rupees sir.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
Sir ಇದನ್ನು ಟೂ ಬೈ ಫೋರ್ ಅಂತೀವಿ sir. Vitrified body, fully vitrified sir, non breakable sir. Sir ಒಂದು ನಿಮಿಷ ನೋಡಿ ಸರ್, ಹಾಗೇನೆ ನೀವು ಯಾವ ಥರ ಬರುತ್ತೆ ಅಂದರೆ ಕ್ವಾಲಿಟಿಯಲ್ಲಿ ನಮ್ಮದು ಯಾವುದೇ ಕಾರಣಕ್ಕೂ ಬೇಕಾಗಿಲ್ಲ ಸರ್.
ಹಾಂ ಹ್ಞೂ
ಈಗ ನೋಡಿ ಸರ್, ನೋಡಿ ಸರ್ ಕ್ವಾಲಿಟಿ ಹೇಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಸರ್, ಯಾವ ಗೊತ್ತಿದೆ ಸರ್ ನೀವು ನೋಡಿ ಸರ್, ಈ ಥರ ಬಿಟ್ಟಾಗ ನೀವು ಯಾವುದೇ ಕಾರಣ ಅದು ಸರ್ ಕ್ವಾಲಿಟಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಕ್ವಾಲಿಟಿ ಅಂದರೆ ಎಲ್ಲ ಒಂದಿಲ್ಲ ಸರ್, ಎಲ್ಲ ದುಡ್ಡು ಕೊಡ್ತಾರೆ ಸರ್ ಕಸ್ಟಮರ್.
ಹಾಂ
ಆದರೆ ನಾವು ಆ ಕ್ವಾಲಿಟಿ ತಕ್ಕಂತೆ ನಾವು ಕೊಡ್ಬೇಕು ಸರ್. ಹೇಗೆ ಗೊತ್ತ ಮೆಟ್ಲ್ ಅಂದರೆ ನೀವು ಬಿಟ್ಟು ಇಲ್ಲ ಸರ್ ಮೆಟ್ಲ್, ಆ ಥರ ಸರ್ ಕ್ವಾಲಿಟಿ ಇದು.
ಹ್ಞೂ
ಅದರಿಂದ ಈ ಮೆಟೀರಿಯಲ್ ಯೂಸ್ ಮಾಡಿದಾಗ ಮನೆಗೆ ಸರ್ ಲೈಫ್ ಲಾಂಗ್ ಇರುತ್ತೆ ಸರ್ ಮನೆಗೆ.
ಹ್ಞೂ ಹ್ಞೂ
ಅದರಿಂದ ಯೂಸ್ ಮಾಡಿ ಸರ್. ನೋಡಿ, ಇದು ಮೆಕ್ಕಾ ಮದೀನಾ ಮಸೀದ್ ಇರುವಂಥ ಒಂದು ಫೋಟೋ. ಇದು ನಮ್ಮ ಮುಸಲ್ಮಾನ್ ಬಂದವರು ಅವರ ಧರ್ಮದ ಒಂದು ಸಂಕೇತ ಸರ್ ಇದು. ಈ ಫೋಟೋವನ್ನು ಅವರು ನಮಾಜ್ ಮಾಡುವಂಥ ಸಮಯದಲ್ಲಿ ಅವರ ಮನೆಯಲ್ಲಿ ಒಂದು ನಮಾಜ್ ರೂಮ್ ಇರುತ್ತೆ ಸರ್. ಆ ನಮಾಜ್ ರೂಮಲ್ಲಿ ಗೋಡೆಗೆ ಹಾಕ್ಕೊಂಡು ನಮಾಜ್ ಮಾಡಿದಾಗ ಒಂದು ಭಕ್ತಿ, ಒಂದು ಪರವಶವಾಗಿ ಭಗವಂತ ಅವರಿಗೆ ಒಳ್ಳೇದು ಮಾಡ್ತಾರೆ ಸರ್. ಆ ಥರ ಫೋಟೋಸ್ ಎಲ್ಲ ಕೊಡ್ತೀವಿ ಸರ್. ಹಾಗೆ ಸರ್ ಇನ್ನೊಂದು ಕೊಡ್ತೀವಿ ಸರ್. ಯಾವ ಥರ ಅಂದರೆ ನಮ್ಮಲ್ಲಿ ನೋಡಿ ಸರ್, ಇದು ಇದು ಸರ್ ಈ ಫೋಟೋ ಬಂದು ಮಾಷಾಲಾ ಫೋಟೋ ಅಂತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಮಾಷಾಲಾ ಫೋಟೋ ಅಂದರೆ ಅವ್ರ ಧರ್ಮದಲ್ಲಿ ಅವ್ರಿಗೆ ಭಗವಂತ ಎಲ್ಲೋ ಒಂದು ಒಳ್ಳೇದು ಮಾಡೋದಕ್ಕೆ ಇದನ್ನು ಆಕರ್ಷಣೆಯಾಗಿ ಹಾಕೊಂತಾರೆ ಸರ್. ಇದು ಮನೆ ಹಾಲಲ್ಲಿ ಹಾಕ್ತಾರೆ, ಮನೆ ಫ್ರಂಟಲ್ಲಿ ಹಾಕ್ತಾರೆ, ಅವರ ಮನಸ್ಸ ಇಚ್ಛೆಯಲ್ಲಿ ಹಾಕೊಂತಾರೆ ಸರ್. ಅದರಿಂದ ಇದು ನೋಡಿ ಇದು ನೆನ್ಸ್ಕೊಂಡು ಒಳ್ಳೇದಾಗುತ್ತೆ ಸರ್.
ಇದನ್ನ ಹಾಕೊಂಡು ದೇವ್ರನ್ನ ನೆನ್ಸ್ಕೊಂಡ್ರೆ ಒಳ್ಳೇದು. ಹಾಂ ಸರ್.
ಹಾಗೆ ನೋಡಿ ಇನ್ನೂ ಫೋಟೋಸ್ ನಮ್ಮಲ್ಲಿದೆ ಆಯ್ತಾ.
ಹ್ಞೂ
ಫೋಟೋಸ್ ಹೇಗಿದೆ ಬನ್ನಿ ಸರ್, ಮುಂದೆ ಬನ್ನಿ ಸರ್, ಫೋಟೋ ಹೇಗೆ ತೋರಿಸ್ತೀವಿ. ನೋಡಿ ಸರ್, ಇದು ನೋಡಿ sir photo sir.
ಹ್ಞೂ Double design, double.
Sir double design three D ಅಂತೀವಿ ಸರ್.
ಹಾಂ
ತ್ರೀ ಡಿ ಅಂದಾಗ ಈ ಥರ ಫೋಟೋಸ್ ನಿಮಗೆ ಎಲ್ಲೋ ಸಿಗುತ್ತೆ ಅಂದರೆ ಈ ನಾವು ಆಕ್ಚುಲಿ ಫೋಟೋ ಬೇಕಂತ ಹುಡ್ಕಾಡ್ಬೇಕು ಸರ್ ನೀವು.
ಹಾಂ
ಆದರೆ ನಮ್ಮಲ್ಲಿ ಹುಡುಕುವಂಥ ಅವಶ್ಯಕತೆ ಇಲ್ಲ.
ಹಾಂ
ನೀವು ಯಾವುದೇ ಒಂದು ಫೋಟೋ ತಂದು ಕೊಟ್ಟಾಗ ಆ ಫೋಟೋ ನಾನು ರೆಡಿ ಮಾಡಿಸ್ಕೊಡ್ತೀವಿ ಸರ್ ನಾವು within two days time sir ನಮಗೆ.
ಹಾಂ ಹ್ಞೂ ಅಕಸ್ಮಾತ್ ನಾವು ಫೋಟೋ ತಂದರೂ ನೀವು ತ್ರೀ ಡಿ ಮಾಡಿಕೊಡ್ತೀರಾ?
ಹಾಂ ಹಾಂ ತ್ರೀ ಡಿ ಮಾಡ್ಕೊಡ್ತೀವಿ within two days time.
Okay.
ಕೇವಲ thirty eight rupees square feet.
ಹ್ಞೂ ಹ್ಞೂ
ಹೇಗೆ ಗೊತ್ತ ಮೆಟ್ಲ್ ಅಂದರೆ ನೀವು ಬಿಟ್ಟು ಇಲ್ಲ ಸರ್ ಮೆಟ್ಲು, ಆ ಥರ ಸರ್ ಕ್ವಾಲಿಟಿ ಇದು.
ಹ್ಞೂ
ಅದರಿಂದ ಈ ಮೆಟೀರಿಯಲ್ ಯೂಸ್ ಮಾಡಿದಾಗ ಮನೆಗೆ ಸರ್ ಲೈಫ್ ಲಾಂಗ್ ಇರುತ್ತೆ ಸರ್ ಮನೆಗೆ.
ಹ್ಞೂ ಹ್ಞೂ
ಅದರಿಂದ ಯೂಸ್ ಮಾಡಿ ಸರ್. ಸರ್ ತರ್ಟಿ ಕೇವಲ ಮೂವತ್ತೆಂಟು ರೂಪಾಯಿ ಸರ್ ಮೀಟರ್ ಸ್ಕ್ವೇರ್ ಫೀಟ್.
ಹ್ಞೂ
ನೋಡಿ ಸರ್, ಮೂವತ್ತೆಂಟು ರೂಪಾಯಿ ಸರ್ ಸ್ಕ್ವೇರ್ ಫೀಟು. ಬನ್ನಿ ಸರ್, ನೋಡಿ ಸರ್, ಇದು ನೋಡಿ ಸರ್, ಇದು ಬಂದು Majini sir company sir, company name Majini sir.
ಹ್ಞೂ
ನಲ್ವತ್ತೆರಡು ರೂಪಾಯಿ ಸರ್ ಸ್ಕ್ವೇರ್ ಫೀಟ್ ಇದು. ನೋಡಿ ಸರ್ ಹೇಗಿದೆ ಅಂತ ಸರ್. ಇದನ್ನು ನಾವು actually eight hundred by sixteen ಅನ್ನೋ ಅಂತೀವಿ ಸರ್. ಅಂದರೆ ಆ ಆಡು ಭಾಷೆಯಲ್ಲಿ ಇದನ್ನ ಮೂರಕ್ಕೆ ಆರು ಅಂತ ಸೈಜ್ ಅಂತ ಸರ್.
ಹ್ಞೂ
ಸರ್ ಇದು ಬೇರೆ ಸರ್ ನಿಮಗೆ ಕೇವಲ forty five rupees starting rate sir.
ಹಾಂ
ಈ ಕ್ವಾಲಿಟಿ ಬಂದು ನಿಮಗೆ ಫಿಫ್ಟಿ ಫೈವ್ ಆಗುತ್ತೆ sir per square feet sir.
ಹ್ಞೂ
ಇದರಲ್ಲಿ ಐವತ್ತೈದು ರೂಪಾಯಿ ಇದೆ, ಅರವತ್ತೈದು ರೂಪಾಯಿ ಇದೆ, ಎಪ್ಪತ್ತು ರೂಪಾಯಿ ಸರ್.
ಹಾಂ
ಅಂದರೆ ಕ್ವಾಲಿಟಿಯಲ್ಲಿ ಯಾವುದೇ ಕಾರಣಕ್ಕೂ ಆಗಿಲ್ಲ sir. Sir two by four sir sir ಮೂವತ್ತೆಂಟು ರೂಪಾಯಿ ಸ್ಕ್ವೇರ್ ಫೀಟು ಸರ್, ಕೇವಲ ಮೂವತ್ತೆಂಟು. ನೀವು ಬೆಂಗಳೂರು ಆದರೆ ನಲವತ್ತೈದು ಐವತ್ತು ರೂಪಾಯಿ ಸಿಗೋದು ಸರ್ ನಿಮಗೆ.
ಹ್ಞೂ
ನಮ್ಮಲ್ಲಿ ಮೂವತ್ತೆಂಟು ರೂಪಾಯಿ rate sir. Six by three sir ಬೊಫೋ ನೋಡಿ ಸರ್, ನೇಮ್ ಇದು ನೋಡಿ ಸರ್, ನೆಂಪು ಟಾಪ್ ಕ್ವಾಲಿಟಿ ಸರ್.
ಹಾಂ ಹಾಂ ಇದೆ ಇದೆ ಇದೆ.
ಇಂಥವೆಲ್ಲ ಆಗ್ಬೇಕು ಸರ್ ಮನೆಗೆ.
ತುಂಬ ಶೈನಿಂಗ್ ಇದೆ ಸರ್ ಇದು.
ಅದು ನೋಡಿ ಸರ್, ಶೈನ್ ನೋಡಿ ಸರ್, ನೋಡಿ ಸರ್, ಸಿಕ್ಸ್ ಬೈ ತ್ರೀ ಇದು ನೋಡಿ ಸರ್,
ಇದು ಅಷ್ಟೇ, ಇವೆಲ್ಲ ತುಂಬ ಚೆನ್ನಾಗಿದೆ.
ನೋಡಿ ಸರ್, ಬೊಫೋ ನೋಡಿ ಸರ್ ಕಂಪ್ನಿ ಸರ್. ಸರ್ ಇದು ನೋಡಿ ಸರ್, ಇದು Boffa company sir, made in India sir, Boffa company, top est company sir, Boffa sir company.
ಹ್ಞೂ ಹ್ಞೂ ಹ್ಞೂ
ನಮ್ಮ ಟೈಪ್ ಫಿಟ್ ಮಾಡಿ ಸರ್, ಕೇರಂ ಮಾಡ್ಬೋದು ನೀವು, ಕೇರಂ ಪಾನ್ ಹೊಡಿಬೋದು ನಮ್ಮ ಟೈಲ್ ಮೇಲೆ, ಆ ಥರ ಫಿಟ್ಟಿಂಗ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಸರ್ ಬೇಕಾದ್ರೆ ನಮ್ಮದೇ ಲೇಬರ್ ಇದೆ ಸರ್, ನಾವೇ ಲೇಯಿಂಗ್ ಮಾಡ್ಕೊಡ್ತೀವಿ ಸರ್ ಬೇಕಾದರೆ ಸರ್.
ಹ್ಞೂ ಮತ್ತೆ ಡೆಲಿವರಿನೂ ಕೊಡ್ತೀರಾ?
ನಾವೇ ಡೆಲಿವರಿ ಕೊಡ್ತೀವಿ, ನಾವೇ ಲೇಯಿಂಗ್ ಬೇಕಾದ್ರೆ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಕಸ್ಟಮರ್ ಕೆಲಸ ಕೇಳ್ತಾರೆ, ನಮ್ಗೆ ಒಳ್ಳೆ ಮೇಸ್ತ್ರಿ ಇಲ್ಲ ಅಂತಾರೆ, ಗೊತ್ತಿಲ್ಲ ನಮ್ಗೆ ಈ ಟೈಲ್ಸ್ ಬಗ್ಗೆ ಗೊತ್ತಿಲ್ಲ ಅಂತಾರೆ.
ಹ್ಞೂ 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 ನೀವೇ ಎಲ್ಲ ಸೆಲೆಕ್ಷನ್ ಮಾಡಿ ನೀವೇ ಹಾಕ್ಸಿ ಕೊಡ್ತೀರಾ?
ಅಂತ ಕಸ್ಟಮರ್ ನಾವೇ ಮಾಡ್ತೀವಿ, ಅವರ ಮನೆ ಹತ್ರ ಹೋಗಿ ನಾವು ಯಾವ ಥರ ಆಗಿ ಚೆನ್ನಾಗಿರುತ್ತೆ, ಈ ಮನೆ ಲುಕ್ಕಿಂಗ್ ಯಾವ ಥರ ಬರುತ್ತೆ ಅಂತವೆಲ್ಲ ಎಕ್ಸ್ಪೋಸ್ ಮಾಡ್ತೀವಿ ಸರ್. ಮಾಡಿ ನಾವೇ ನಾವೇ ಫಿಟ್ಟಿಂಗ್ ಮಾಡ್ಕೊಡ್ತೀವಿ ಸರ್.
ಹಾಂ
ನಮ್ಮ ಲೇಬರ್ಸು ಅರೌಂಡ್ ನಮ್ಮಲ್ಲಿ ಬಿಹಾರ್, ರಾಜಸ್ಥಾನ್, ಉತ್ತರ ಪ್ರದೇಶ್, ಈ ಮಧ್ಯಪ್ರದೇಶ್, ಈ ನಾಲ್ಕು ಸ್ಟೇಟ್ನವರು ಕನಿಷ್ಠ ನಮ್ಮಲ್ಲಿ ಒಂದು ಎಪ್ಪತ್ತೊಂದು ಎಪ್ಪತ್ತೈದು ಜನ ವರ್ಕರ್ಸ್ ಇದೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಟಾಪ್ ಎಂಡ್ ಮೇಸ್ತ್ರಿ ಒಂದು ಫಾರ್ಟಿ ಮೆಂಬರ್ ಟಾಪ್ ಎಂಡ್ ಮೇಸ್ತ್ರಿ ಸಮೇತ ಸರ್.
ಹ್ಞೂ
ಮೇಸ್ತ್ರಿ ಸರ್ ನಿಮ್ಗೆ ಯಾವ ಥರ ಬೇಕು ಆ ಥರ ನಾವು ನಾವೇ ಲೇಯಿಂಗ್ ಮಾಡ್ಕೊಡ್ತೀವಿ sir.
ಹ್ಞೂ ಹ್ಞೂ
Sir with fitting sir, six by three with fitting ಬೇಕು ನಿಮಗೆ ಏಯ್ಟಿ ರುಪೀಸ್ ಅಷ್ಟೇ ಈ ಮೆಟೀರಿಯಲ್ ಸರ್.
ಹ್ಞೂ ಹಾಂ
ಇದೇ ಮೆಟೀರಿಯಲ್ಲಿ ನಾವು ಬೇರೆ ಕಲರ್ ತಗೊಂಡೋದಾಗ ನಿಮ್ಗೆ ವಿತ್ ಫಿಟ್ಟಿಂಗ್ ಬಂದರೆ ಒಂದು ಅರವತ್ತೈದು ರೂಪಾಯಿ ಸರ್.
ಹ್ಞೂ
ನೋಡಿ ಸರ್ ಈ ಥರ ಸರ್. ಗ್ರಾನೈಟ್ಗಿಂತ ವಿಟ್ರಿಫೈಡ್ ಟೈಲ್ಸಲ್ಲಿ toppest design, toppest quality ಮತ್ತು I look sir.
ಹ್ಞೂ
Sir ಇದು ಸೂಪರ್ ಗ್ಲಾಸಿ ಅಂತ ಸರ್ ಮೆಟೀರಿಯಲ್ನ ಸರ್.
ಹ್ಞೂ
ಸೂಪರ್ ಗ್ಲಾಸಿ ಅಂದರೆ ನಾವು ಮನೆಯಲ್ಲಿ ಆಗಲೇ ಹೇಳಿದಾಗೆ ಕನ್ನಡಿ ಬೇಕಿಲ್ಲ, ಅಷ್ಟೊಂದು ಇದು ಲುಕ್ ಕಾಣಿಸುತ್ತೆ.
ಹ್ಞೂ ಚೆನ್ನಾಗಿರುತ್ತೆ, ನೀಟಾಗಿ.
ಅದರಿಂದ ನೋಡಿ ಸರ್, ಹಾಗೆ ಬನ್ನಿ ನೋಡಿ ಸರ್ ಹೇಗಿದೆ. ಇಲ್ಲಿ ನೋಡಿ ಸರ್, ಇದು ನೋಡಿ ಸರ್ ಹೇಗಿದೆ ಮೆಟಲ್ ಡಿಸೈನ್ ಸರ್. ಸರ್ ಇದು ನೋಡಿ ಸರ್, ಬುಕ್ ಮ್ಯಾಚ್ ಸರ್. ಇದು ಮನೆಯಲ್ಲಿ ಹಾಕೊಂಡಾಗ ಒಳ್ಳೆ ಬುಕ್ ಮ್ಯಾಚ್ ಅಂತ ಸರ್.
ಹಾಂ ಏನು ಸರ್ ಬುಕ್ಕು? Book match.
Book match ಅಂದರೆ ಮೊದಲು ನಮ್ಮ ರಾಜಸ್ಥಾನ್ ಮೆಟ್ರೋದಲ್ಲಿ ಈ ಥರ ಒಂದು ಗ್ರಾನೈಟ್ ಮಾರ್ಬಲ್ ಬರ್ತಾ ಇದೆ ಸರ್.
ಹಾಂ ಹಾಂ ಹಾಂ
ಮಾರ್ಬಲಲ್ಲಿ ಈ ಥರ ಬುಕ್ ಮ್ಯಾಚ್ ಸ್ಟೋನ್ ಬರ್ತಾ ಇದೆ ಸರ್.
ಹ್ಞೂ
ಆ ಮಾರ್ಬಲ್ ಅಲ್ಲಿ ಡಿಸೈನ್ ಐತಲ್ಲ, ಆ ಡಿಸೈನ್ನ ಈಗ ನಮ್ಮ ಟೈಲ್ಸ್ ಕಂಪನಿ ಅವ್ರು ಏನು ಮಾಡಿದ್ದಾರೆ, ಈ ಥರ ಡಿಸೈನ್ ಮಾಡಿದ್ದಾರೆ sir.
ಹ್ಞೂ ಹ್ಞೂ ಹ್ಞೂ
Sir number one company sir, fashion sir company ಇದು.
ಹ್ಞೂ
ಡಿಸೈನಲ್ಲಿ ಕ್ವಾಲಿಟಿಯಲ್ಲಿ ರಾಜಿ ಇಲ್ಲ ಸರ್, ತುಂಬ ಚೆನ್ನಾಗಿದೆ ಸರ್. ಇದು ಯೂಸ್ ಮಾಡಿ ಸರ್ ದಯವಿಟ್ಟು. ನೋಡಿ ಸರ್, ನಮ್ಮ ನಮ್ಮ ಈಗ ಅಂಗಡಿಯಲ್ಲಿ ನನ್ನ ಕಸ್ಟಮರ್ಗೋಸ್ಕರ ಒಂದು ಕಿಚನ್ ಕೌಂಟರ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಮಲ್ಟಿಪರ್ಪಸ್
ಇದೇನಕ್ಕೆ sir?
sir, multipurpose sir ಇದು ವಾಶ್ ಬೇಸಿನ್ ಸಿಂಕ್ ಅಂತೀವಿ ಸರ್.
ಹಾಂ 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 ಹಾಂ
ಅಂದ್ರೆ ಇದರಲ್ಲಿ ನೋಡಿ, ಇದರಲ್ಲಿ ತರಕಾರಿ ಹಚ್ಕೊಂಬತ್ತೆ, ಇಲ್ಲಿ ಇದು ತರಕಾರಿ ಹೆಚ್ಚೋದು, ಇದರಲ್ಲಿ ಪಾತ್ರೆ ಸಹ ತೊಳ್ಕೊಳೋದು, ಇದರಲ್ಲಿ ತರಕಾರಿ ತೊಳೆ ಸರ್.
ಹ್ಞೂ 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 ಹಾಂ
ಇದರಲ್ಲಿ ಪುಷ್ ಮಾಡಿದ್ರೆ ವಾಟರ್ ಬರುತ್ತೆ ಸರ್. ಇದು ಸರ್ ಇದು ಬರುತ್ತೆ ಸರ್, ಆಯಿಲ್ ಬರ್ತದೆ ಸರ್.
ಹಾಂ ಹಾಂ
ಗಾಡಿ ನಾವು ಸಾಮಾನು ತೊಳಿಬೇಕಾದ್ರೆ ಸೋಫಾ ಬರ್ತದೆ ಸರ್. ಇದು ಸೋಫಾ ಬಂತ ಸರ್. ಈ ಥರ ಸಿಂಕು China ಮಾಡೋ sink sir, multi purpose sink sir.
ಹ್ಞೂ multi ಹ್ಞೂ
ಈ ಮಲ್ಟಿ ಪರ್ಪಸ್ ಸಿಂಕ್ ನಮ್ಮಲ್ಲಿ ಸಿಗುತ್ತೆ ಸರ್.
ಸಿಗುತ್ತೆ.
ಸರ್ ಕೆಲವು ಬರ್ತಾರೆ ಸರ್, ಆ ಪಾಪ ಗೊತ್ತಿರೋದಿಲ್ಲ, ಆವಾಗ ತಾನೇ ಮನೆ ಕಟ್ಟಿರ್ತಾರೆ.
ಹಾಂ ಹಾಂ ಹಾಂ
ಯಾವ ಥರ ಮಾಡಬೇಕು ನಾನು, ಕಿಚನ್ ಅಲ್ಲಿ ಹೇಗಿರಬೇಕು ಸರ್? ನಮ್ಮ ಹೆಣ್ಮಕ್ಳು ಬರ್ತಾರೆ ಸರ್, ಆ ಹೆಣ್ಮಕ್ಳಿಗೆ ಆಸೆ ತುಂಬ ಇರುತ್ತೆ ಸರ್.
ಹ್ಞೂ
ನನ್ನ ಮನೆ ಈ ಥರ ಇರಬೇಕು, ನನ್ನ ಅಡುಗೆ ಮನೆ ಈ ಥರ ಇರಬೇಕು ಅನ್ನೋ ಆಸೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ನಾನು ಮಾಡಲ್ ಕಿಚನ್ ಮಾಡಿ ಸರ್, ನೋಡಕ್ಕ ಈ ಥರ ಇರುತ್ತೆ ಅಂತ ನಾವು ಅವ್ರಿಗೆ ಮಾಡಿ ತೋರಿಸ್ತೀವಿ ಸರ್. ಈ ಥರ ಮಾಡಿ ತೋರಿಸಿದಾಗ ಅವ್ರಿಗೆ ಇಷ್ಟ ಆಗುತ್ತೆ, ಅಂಡರ್ಸ್ಟ್ಯಾಂಡ್ ಆಗುತ್ತೆ.
ಹ್ಞೂ ಅವ್ರಿಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಹಾಂ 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 ಹ್ಞೂ ಹ್ಞೂ
ನಮ್ಮಲ್ಲಿ ಸಿಂಕ್ ಇದೆ ಸರ್, ಕಲ್ಲಿದೆ, ಫಾರ್ಟಿ ಎಮ್ ಎಂ ಕಲ್ ಅಂದ್ರೆ ಅಡುಗೆ ಮನೆಯಲ್ಲಿ ಹಾಕುವಂಥ ಕಲ್ಲು ಸರ್. ನಮ್ಮಲ್ಲಿ ಇದರಲ್ಲಿ ನಾಲ್ಕಾರು ವಿಧದ ಕಲರ್ಸ್ ಇದೆ ಸರ್ ಗ್ರಾನೈಟ್ ಅಲ್ಲಿ.
ಹ್ಞೂ
ಮತ್ತೆ ಅದೇ ತರದ ಸೇಮ್ ಮ್ಯಾಚಿಂಗ್ ಸಿಂಕ್ ಬರುತ್ತೆ ಸರ್, ಗ್ರಾನೈಟ್ ಸಿಂಕ್ ಬರುತ್ತೆ, ಸೇಮ್ ಮ್ಯಾಚಿಂಗ್ ಇರುತ್ತೆ ಸರ್.
ಹಾಂ
ಸೊ ತುಂಬಾ ಸೂಪರ್ ಆಗಿರುತ್ತೆ ಸರ್ ಮೆಟೀರಿಯಲ್. ಇದು ಈ ಥರ ಬರುತ್ತೆ ಕೌಂಟರ್, ಕಿಚನ್ ಕೌಂಟರ್. ಹಾಗೆ ಬನ್ನಿ ಸರ್, ನೋಡಿ ಸರ್, ಇದನ್ನು ಮಾಡಲ್ ಕಿಚನ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಇದೊಂದು ಮಾಡಲ್ ಕಿಚನ್ ಸರ್. ಕೆಲವರು ಕೇಳ್ತಾರೆ ಯಾವ ತರ ಅಣ್ಣ ಅಂತಾರೆ.
ಹಾಂ
ನೋಡಮ್ಮ, ಅದೊಂದು ತರ ಈ ಶೇಪ್ ಬರುತ್ತೆ, ಇದು ಎಲ್ ಶೇಪ್ ಬರುತ್ತೆ ಕಿಚನ್ ಆಗುತ್ತೆ ಸರ್.
ಈಸಿಯಾಗಿ ಅಂಡರ್ಸ್ಟ್ಯಾಂಡು ಆಗುತ್ತೆ ಅವ್ರಿಗೆ.
ಆವಾಗ ಅವ್ರಿಗೆ ಅನುಕೂಲ ಆಗೋ ಥರ ನಾವು ಅದನ್ನು ಮಾಡ್ಬಿಟ್ಟಿದ್ದೇವೆ. ಯಾಕಂದ್ರೆ ಇಂಪಾರ್ಟೆನ್ಸ್ ಇವತ್ತು ಇದು ಶಿಡ್ಲಘಟ್ಟ ಪಕ್ಕದಲ್ಲಿ ನೂರಾರು ಹಳ್ಳಿ ಇದೆ.
ಹ್ಞೂ
ಆ ಹಳ್ಳಿ ಜನಕ್ಕೆ ಗೊತ್ತಾಗೋದಿಲ್ಲ ಯಾವ ಥರ ಬರುತ್ತೆ ಅಂತ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರಿಗೆ ಬೇರೆ ಒಂದು ಮನೆಗೆ ಹೋಗಿ ಅಡುಗೆ ಮನೆ ನೋಡೋದಕ್ಕೆ ಅವ್ರಿಗೆ ಮುಜುಗರ ಆಗುತ್ತೆ ಸರ್.
ಮುಜುಗರ ಆಗುತ್ತೆ,
ಅದರಿಂದ ಇಲ್ಲಿಗೆ ಹೋದಾಗ ಅವ್ರಿಗೆ ಈ ಥರ ಇರುತ್ತೆ ಅನ್ನೋ ಒಂದು ಐಡಿಯಾ ಬರುತ್ತೆ ಸರ್.
ಐಡಿಯಾ ಬರುತ್ತೆ.
ಅದರಿಂದ ಈ ಥರ ಒಂದು ಕಿಚನ್ ನಾವು ಮಾಡಿದ್ವಿ ಸರ್. ಸರ್ ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ವಿಚಾರ ಫೋನ್ ಮಾಡಿ, ನಾವೇ ನಿಮ್ಮ ಮನೆ ಬಾಗಿಲು ಬರ್ತೀವಿ, ಆಯ್ತಾ?
ಹ್ಞೂ
ನಾವೇ ನಿಮ್ಮ ಮನೆ ಬಾಗಿಲು ಬಂದು ಯಾವ ಉತ್ತಮವಾದ ಟೈಲ್ಸ್ ಹಾಕೊಂಡು ನಿಮ್ಗೆ ತಿಳಿಸಿ ಹೇಳ್ ಬರ್ತೀವಿ ಸರ್. ಅದಕ್ಕೆ ಚಾರ್ಜ್ ಇಲ್ಲ ಸರ್, ನಮ್ಮ ಸೇವೆ ಸರ್ ಅದು.
ಅವ್ರ ಮನೆಗೆ ಟೈಲ್ಸ್ ಹಾಕ್ಸ್ಬೇಕಾದ್ರೆ ಈ ಬಾರ್ಡ್ರು ಬೀಡಿಂಗು ಯಾವ ಥರ ಇರುತ್ತೆ, ರೇಟ್ ಯಾವ ಥರ?
ಹೌದು ಸರ್, ಹೌದು ಸರ್. ಸರ್ ನಿಮ್ಗೆ ತೋರ್ ತೋರಿಸ್ಕೊಡ್ತೀವಿ ಬನ್ನಿ.
ಹಾಂ ಹ್ಞೂ
ನೋಡಿ ಸರ್, ಇದು ನಾವು two by four plain white tiles sir. ಇದು ದೇವ್ರ ಮನೆ ಸರ್, ಒಂದು ಸಿಂಗಲ್ ಪೀಸ್ ಬರುತ್ತೆ ಸರ್.
ಹ್ಞೂ ಹಾಂ ಇದು ಬಾರ್ಡ್ರು.
ಮತ್ತೆ ನೋಡಿ ಸರ್, ಸಾರಿ ಸರ್, ಇದು ಗೋಲ್ಡ್ ಬಾರ್ಡರ್ ಬರ್ತದೆ ಸರ್.
ಹಾಂ ಹಾಂ ಹ್ಞೂ
ಇದು ಗೋಲ್ಡ್ ಬಾರ್ಡರ್ ಸರ್. ಇದು white full white tiles sir. ನೋಡಿ ಸರ್, ಮತ್ತೆ ದೇವ್ರ ಫೋಟೋ, ನಿಮ್ಮ ದೇವ್ರ ಮನೆಯಲ್ಲಿ ನಿಮ್ಗೆ ಇಷ್ಟವಾದ ದೇವರು ಗಣೇಶ, ಬಾಲಾಜಿ, ಲಕ್ಷ್ಮಿ, ಸರಸ್ವತಿ, ಆಯ್ತಾ, ಸಾಯಿಬಾಬಾ, ಯಾವುದೇ ದೇವ್ರ ಮೇಲೆ ಹಾಕೊಬೋದು.
ಹ್ಞೂ
ಆ ಥರ ದೇವ್ರ ಮನೆ ಮಾಡಿ ಆ ಥರ ಗೋಲ್ಡ್ ಕಲರ್ ಬಾರ್ಡರ್ ಹಾಕಿ, ಮತ್ತೆ ಪೂಜಾ ರೂಮಲ್ಲಿ ಮನೆಯಲ್ಲಿ ನಮ್ಮ ಹಿಂದೂ ಧರ್ಮ ಸಂಪ್ರದಾಯದಲ್ಲಿ ಏನಂದರೆ ಪ್ರತಿಯೊಂದು ಹೆಣ್ಣು ಮಕ್ಕಳು ದಿನ ಕಳಚೆ ಚೆಂಬಿಡ್ತಾರೆ, ಭಗವಂತ ಫೋಟೋ ಮಾಡ್ತಾರೆ, ಅದಕ್ಕೋಸ್ಕರ ಮಾಡಿದ್ದೀವಿ.
ಹ್ಞೂ
ಈ ಥರ ಸ್ಟೆಪ್ ಮಾಡಿದ್ವಿ ಸರ್, ಈ ಥರ ಸ್ಟೆಪ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಸ್ಟೆಪ್ ಮಾಡಿ ಇದು ಇದ್ರ ಮೇಲೆ ಒಂದು ಕಳಚೆ ಚೆಂಬಿಡ್ಬೋದು, ಫೋಟೋ ಇಡ್ಬೋದು, ಪೂಜೆ ಮಾಡೋದು ಸರ್.
ಹ್ಞೂ
ಸರ್ ವರಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಇದು ಹೇಳ್ಬಾರ್ದು ಅಂತ ಒಂದು ಪೀಠ ಸರ್, ದೇವ್ರು ಕೂರ್ಸೋದಕ್ಕೆ.
ಹ್ಞೂ ಹ್ಞೂ
ಆ ಈ ಥರ ಪೀಠ ನಾವು ಮಾಡ್ಕೊಡ್ತೀವಿ ಸರ್. ಸರ್ ಇನ್ನೊಂದು ವಿಶೇಷ, ನಮ್ಮದೇ ಗ್ರಾನೈಟ್ ಕಂಪನಿ ಸರ್.
ಹ್ಞೂ
ನಮ್ಮದೇ ಗ್ರಾನೈಟ್ ಕಂಪನಿಯಿಂದ ನಮ್ಮಲ್ಲಿ ನಿಮಗೆ ಗ್ರಾನೈಟ್ ಸಿಂಕ್ ಹೇಳ್ತಲ್ಲ, ಗ್ರಾನೈಟ್ ಸಿಂಕ್ ಸರ್ ತುಂಬಾ ಕಡಿಮೆ ರೇಟಲ್ಲಿ ಸರ್, ಎರಡಕ್ಕೆ ಎರಡು ಗ್ರಾನೈಟ್ ಸಿಂಕ್ ನಮ್ಮಲ್ಲಿ ಕೇವಲ ಮೂರು ಸಾವಿರ ರೂಪಾಯಿ ಸರ್.
ಹ್ಞೂ ಹ್ಞೂ ಹಾಂ ಹ್ಞೂ
ಸರ್ ಬಜಾರಲ್ಲಿ ನೀವೆಲ್ಲೇ ಹೋಗಿ ಬಜಾರಲ್ಲಿ ಐದು ಸಾವಿರ ರೂಪಾಯಿ ರೇಟ್ ಇದೆ ಸರ್.
ಹ್ಞೂ.
ನಮ್ಮ ಫ್ಯಾಕ್ಟ್ರಿಯಲ್ಲಿ ನಿಮಗೆ ಕೇವಲ ಮೂರು ಸಾವಿರ ರೂಪಾಯಿಗೆ ಎರಡು ಅಡಿ ಅಗಲ, ಎರಡು ಅಡಿ ಉದ್ದ ಸರ್, ಸಿಂಗಲ್ ಸ್ಟೋನ್ ಆಸನ್ ಗ್ರೀನ್ ಸಿಂಕು ನಮ್ಮಲ್ಲಿ ದೊರೆಯುತ್ತೆ ಸರ್.